ವೀಕ್ಷಕರೇ, ಮೊನ್ನೆ ಹಿಂದಿಯ ಬಹು ನಿರೀಕ್ಷಿತ ಚಿತ್ರ ಧುರಂಧರ್ ಸಿನಿಮಾ ರಿಲೀಸ್ ಆಯಿತು. ಈ ಒಂದು ಚಿತ್ರದ ಹೀರೋ ರಣವೀರ್ ಸಿಂಗ್. ಬಹುತಾರಗಣದ ಚಿತ್ರದಂತ ಇದರಲ್ಲಿ ಅವರು ಮಾತ್ರವಲ್ಲದೆ ಬಾಲಿವುಡ್ನ ಇನ್ನೂ ಇತರ ಪ್ರಮುಖ ನಟರು ನಟಿಸಿದ್ದಾರೆ. ಸಾಮಾನ್ಯವಾಗಿ ನಮ್ಮಲ್ಲಿ ಯಾವುದೇ ಚಿತ್ರ ತೆರೆ ಕಂಡಾಗ ಅದರ ಹೀರೋ ಬಗ್ಗೆ ಮಾತ್ರ ಸಮೂಹ ಸನ್ನಿ ಏರ್ಪಡುತ್ತೆ ಅಥವಾ ಅವರ ಅಭಿಮಾನಿಗಳ ಜಾತ್ರೆ ಶುರುವಾಗುತ್ತೆ. ಆದ್ರೆ ಈ ಒಂದು ಚಿತ್ರದಲ್ಲಿ ಮಾತ್ರ ಹೀರೋಗಿಂತ ಅದರ ವಿಲನ್ ಆಗಿ ನಟಿಸಿದಂತ ನಟ ಅಕ್ಷಯ್ ಖನ್ನಾರವರ ಪಾತ್ರ ಎಲ್ಲ ಕಡೆ ಹೆಚ್ಚು ಪ್ರಚಾರವನ್ನ ಪಡೆಯುತ್ತಿದೆ. ಇವತ್ತು ಇಡೀ ಇಂಟರ್ನೆಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿರುವಂತ ಮತ್ತು ಹೆಚ್ಚು ಪ್ರಚಾರವನ್ನು ಪಡೆದಿರುವಂತ ನಟ ಅಕ್ಷಯ್ ಖನ್ನಾ ಬಾಲಿವುಡ್ನಲ್ಲಿ 90ರ ದಶಕದಿಂದನೂ ಕೂಡ ಇರುವಂತ ನಟ. ಹೀರೋ ಆಗಿ ಅವರು ನಡೆಸಿದಂತ ಚಿತ್ರಗಳಿಗಿಂತನೂ ಕೂಡ ಇತ್ತೀಚೆಗೆ ಅವರು ವಿಲನ್ ಆಗಿ ನಡೆಸ್ತಾ ಇರುವಂತ ಚಿತ್ರಗಳ ಸದ್ದು ಜೋರಾಗಿನೇ ಕೇಳಿಬರ್ತಿದೆ. ವೀಕ್ಷಕರೇ, ಇದು ಇದೇ ವರ್ಷ ತೆರೆ ಕಂಡಂತ ಛಾವಾ ಮತ್ತು ಧುರಂಧರ್ ಚಿತ್ರಗಳ ಮೂಲಕ ಬೆಂಕಿಯನ್ನ ಹಚ್ಚಿದಂತ ನಟನೊಬ್ಬನ ಯಶಸ್ಸಿನ ಕತೆ. ಚಿತ್ರಮಂದಿರಗಳಲ್ಲಿ ಕೂತಿದಂತ ಜನ ಈ ಒಂದು ಸಿನಿಮಾದಲ್ಲಿ ಇನ್ನೂ ಕೂಡ ಕೆಲವರು ದೊಡ್ಡ ನಟ ನಟಿಯರು ಇದ್ದಾರೆ ಎಂಬುದನ್ನ, ಏಕೆಂದ್ರೆ ತೆರೆ ಮೇಲೆ ಛಾವಾ ಚಿತ್ರದ ಔರಂಗಜೇಬ್ ಅಥವಾ ಧುರಂಧರ್ ಚಿತ್ರದ ರೆಹಮಾನ್ ಡಕಾಯಿತಾಗಿ ಬಂದಾಗ ನೋಡುಗರಿಗೆ ಆ ಒಂದು ಸಿನಿಮಾದಲ್ಲಿ ಇದ್ದಂತ ಉಳಿದೆಲ್ಲವರೂ ಕೂಡ ಅವನ ನೆರಳಿನಂತೆ ಮುಸುಕು ಮುಸುಕಾಗಿ ಕಾಣೋದಕ್ಕೆ ಶುರುವಾಗಿದ್ರು. ಅವರ ನಟನೆಯ ಪರಿಣಾಮ ಎಷ್ಟು ಗಾಢವಾಗಿತ್ತು ಅಂದ್ರೆ, ನಾವು ಹೀರೋವನ್ನ ನೋಡೋದಕ್ಕೆ ಚಿತ್ರಕ್ಕೆ ಹೋದ್ವಿ, ಆದ್ರೆ ಹೊರಗಡೆ ಬಂದಾಗ ನಾವು ಆ ವ್ಯಕ್ತಿಯ ಅಭಿಮಾನಿಗಳಾಗಿ ನಮ್ಗೆ ಗೊತ್ತಿಲ್ಲದ ಹಾಗೇನೆ ಬದಲಾದ್ವಿ ಅಂತ ಸಿನಿಮಾ ನೋಡಿ ಹೊರ ಬಂದಂತ ಬಹುತೇಕ ಜನ ಹೇಳಿದ್ರು. ಸಿನಿಮಾದಲ್ಲಿ ಪಾತ್ರದ ಉದ್ದ ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಅದು ಉಂಟು ಮಾಡುವಂತ ಪರಿಣಾಮನೇ ಇಲ್ಲಿ ಮುಖ್ಯ ಅಂತ ಆ ವ್ಯಕ್ತಿ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಇದರ ಪ್ರಭಾವ ಎಷ್ಟಿದೆ ಅಂದ್ರೆ, ಈ ವ್ಯಕ್ತಿ ಸಾಮಾನ್ಯ ನಟ ಅಲ್ಲ, ಈತ ಖಂಡಿತವಾಗಿ ಹಾಲಿವುಡ್ ಮಟ್ಟದ ಕಲಾವಿದ ಅಂತಾನೆ ಮಾತನಾಡ್ಕೊಳ್ತಿದ್ದಾರೆ. ಹೌದು, ಇದು ಸತತ ಸೋಲುಗಳಿಂದ, ಸತತವಾದಂತಹ ಖ್ಯಾತಿಯ ಕೊರತೆಯಿಂದ ಬಳಲಿ ಕೊನೆಗೆ ಫಿನಿಕ್ಸ್ ಪಕ್ಷಿಯ ಹಾಗೆ ಮೇಲೆದ್ದು ಬಂದಂತ ನಟ ಅಕ್ಷಯ್ ಖನ್ನಾರವರ ಕತೆ. ಅವರು ಹಿಂದಿಯ ಒಂದು ಕಾಲದ ಲೆಜೆಂಡರಿ ಹೀರೋ ಆಗಿದಂತ ನಟ ವಿನೋದ್ ಖನ್ನಾರವರ ಮಗ. ಅಕ್ಷಯ್ ಖನ್ನಾ ಅವರು ಯಾವುದೇ ಪ್ರಶಸ್ತಿ ಸಮಾರಂಭಗಳಿಗೆ ಹೋಗೋದಿಲ್ಲ. ಅವರು ಸಂದರ್ಶನಗಳಿಂದ ಸದಾ ದೂರ ಇರ್ತಾರೆ. ಸಾಮಾಜಿಕ ಜಾಲತಾಣದ ಈ ಒಂದು ಯುಗದಲ್ಲಿ ಅವರು ಇತರರ ಹಾಗೆ ಯಾವುದೇ ತರಹದ ಲೈಮ್ಲೈಟ್ ಅನ್ನ ಇಷ್ಟಪಡೋದಿಲ್ಲ. ಆದ್ರೆ ಅವರೊಬ್ಬ ಅದ್ಭುತ ಕಲಾವಿದ. ನೀವು ಹಮ್ರಾಜ್ ಚಿತ್ರದಲ್ಲಿ ಅವರ ನೆಗೆಟಿವ್ ಪಾತ್ರವನ್ನ, ಬಾರ್ಡರ್ ಚಿತ್ರದಲ್ಲಿ ಅವರ ಭಾವನಾತ್ಮಕ ಪಾತ್ರವನ್ನ, ಹಂಗಾಮ ಚಿತ್ರದಲ್ಲಿ ಅವರ ಕಾಮಿಡಿ ಟೈಮಿಂಗ್ ಅನ್ನ ನೋಡಿ ಅಥವಾ ಛಾವಾದಿಂದ ಧುರಂಧರ್ವರೆಗಿನ ಅವರ ನಟನಾ ಕೌಶಲ್ಯವನ್ನ ನೋಡಿ ಬೆರ್ಗಾಗಿರಬಹುದು. ಅವರ ಅಭಿನಯ ಕೇವಲ ಉತ್ತಮ ಮಾತ್ರ ಅಲ್ಲ, ಅದು ನೋಡುಗರ ಮನಸ್ಸನ್ನ ಅಲುಗಾಡಿಸುತ್ತೆ. ಅವರ ಸ್ಕ್ರೀನ್ ಟೈಮಿಂಗ್ ನಲ್ಲಿ ಸೈಲೆನ್ಸ್ ಎಷ್ಟಿದೋ ಅದರ ಪರಿಣಾಮ ಕೂಡ ಅಷ್ಟೇ ಗಾಢವಾಗಿರುತ್ತೆ. ಅವರನ್ನ ಅಂಡರ್ ಎಸ್ಟಿಮೇಟೆಡ್ ಅಥವಾ ಮೋಸ್ಟ್ ಅಂಡರ್ ರೇಟೆಡ್ ಆಕ್ಟರ್ ಅಂತ ಎಲ್ಲರೂ ಕರೆಯೋದಕ್ಕೆ ಬಹುಶಃ ಇದೇ ಮುಖ್ಯ ಕಾರಣ. ಏಕೆಂದ್ರೆ ಅವರು ತಮ್ಮನ್ನು ತಾವು ನಟ ಅಂತ ಭಾವಿಸಲ್ಲ. ಇದ್ರೂ ಕೂಡ ಇಲ್ದಂತೆ ಎಲೆ ಮರೆಕಾಯಿಯಾಗಿ ಎಲ್ಲಾ ಚಿತ್ರಗಳಲ್ಲೂ ಕೂಡ ತಮ್ಮ ಹವಾವನ್ನ ಸೃಷ್ಟಿ ಮಾಡ್ತಾರೆ. ಆದ್ರೆ ಯಾವತ್ತೂ ಕೂಡ ಆ ಯಶಸ್ಸಿನ ಅಮಲ್ನಲ್ಲಿ ಅವರು ಹೆಚ್ಚು ಕಾಲ ತೇಲಿಲ್ಲ. ವೀಕ್ಷಕರೇ, 1975ರ ಮಾರ್ಚ್ 28ನೇ ತಾರೀಕು Akshaye Khanna ಒಂದು ಸಿನಿ ಹಿನ್ನೆಲೆ ಇದ್ದಂತ ಕುಟುಂಬದಲ್ಲಿ ಜನಿಸ್ತಾರೆ. ಅವ್ರ ತಂದೆ ಬಾಲಿವುಡ್ನ ಒಂದು ಕಾಲದ ಅತಿ ದೊಡ್ಡ ಹೀರೋ, ಸೂಪರ್ ಸ್ಟಾರ್ ಆಗಿದ್ದಂತ ವಿನೋದ್ ಖನ್ನಾ. ಆದ್ರೆ ಅಕ್ಷಯ್ ಖನ್ನಾಗೆ ಕೇವಲ 5 ವರ್ಷ ವಯಸ್ಸಿದ್ದಾಗಲೇ ಅವ್ರ ಕುಟುಂಬದಲ್ಲಿ ಒಂದು ಬಿರುಕುಂಟಾಗುತ್ತೆ. ವಿನೋದ್ ಖನ್ನಾ ಅವರು ಓಶೋ ಆಶ್ರಮಕ್ಕೆ ಹೋಗ್ತಾರೆ. ಮತ್ತೆ ನಂತರ ಅವ್ರ ತಾಯಿ ತನ್ನ ಇಬ್ರು ಮಕ್ಕಳನ್ನು ಕೂಡ ನೋಡ್ಕೊಳ್ತಾರೆ. ಕುಟುಂಬ ಒಡೆದು ಹೋದಂತ ಕಾರಣದಿಂದ ಅಕ್ಷಯ್ ಖನ್ನಾರವರ ಬದುಕು ಹಾಗೂ ಅವರ ವ್ಯಕ್ತಿತ್ವದ ಮೇಲೆ ಅದು ಗಂಭೀರ ತರಹದ ಪರಿಣಾಮವನ್ನ ಬೀರಿತ್ತು. ಇದರಿಂದಾಗಿ ಹೆಚ್ಚು ಜನರ ಜೊತೆ ಬೆರೆಯದೆ ಅಂತರ್ಮುಖಿ ಹಾಗೂ ಮಿತ ಭಾಷೆಯಾಗಿ ಬೆಳೆದಂತ ಅವರು ಜನರನ್ನ ಎಣಿಸೋದಕ್ಕಿಂತ ಹೆಚ್ಚಾಗಿ ಅವರ ಮುಖಗಳನ್ನ ಓದ್ತಾ ಇದ್ರು. ಮಾತನಾಡೋದಕ್ಕಿಂತ ಹೆಚ್ಚಾಗಿ ಮೌನವನ್ನ ಆಲಿಸ್ತಿದ್ರು. ಮತ್ತೆ ಜಗತ್ತನ್ನ ನೋಡುವಂತ ಅವರ ರೀತಿ ಇತ್ತಲ್ಲ, ಅದು ಅವರ ನಟನೆಯಷ್ಟೇ ಗಾಢವಾಗಿತ್ತು. ಶಾಲೆಯಿಂದ ಕಾಲೇಜಿನವರೆಗೂ ಅಕ್ಷಯ್ ಪುಸ್ತಕಗಳಿಂದ ಕಡಿಮೆ ಹಾಗೂ ಜೀವನದಿಂದಲೇ ಹೆಚ್ಚು ಕಲ್ತವರು. ಅವರು ಕಾಲೇಜ್ ಶಿಕ್ಷಣವನ್ನು ಪೂರ್ತಿ ಮಾಡದೆ ಅದನ್ನ ಮಧ್ಯದಲ್ಲೇ ಬಿಟ್ರು. ಅವರ ಬದುಕು ಖಾಲಿ ಪುಸ್ತಕಗಳಲ್ಲಿ ಇರಲಿಲ್ಲ, ಕ್ಯಾಮರಾದ ಬೆಳಕಿನ ಹಿಂದೆ ಇದೆ ಅಂತ ಆಗ್ಲೇ ಅವ್ರಿಗೆ ಮನದಟ್ಟಾಗಿತ್ತು. ಅವರ ಸಿನಿ ಬದುಕು ತಂದೆ ನಟರಾಗಿದ್ರು ಕೂಡ ಅವರ ಇಚ್ಛೆಗೆ ವಿರುದ್ಧವಾಗಿಯೇ ಶುರುವಾಯಿತು ಅಂತಾನೆ ಹೇಳಬಹುದು. ಯಾಕೆಂದ್ರೆ ಅವ್ರ ತಂದೆ ವಿನೋದ್ ಖನ್ನಾ ಅವರು ತಮ್ಮ ಮಗ ಅಕ್ಷಯ್ ನಟ ಆಗ್ಬೇಕು ಅಂತ ಯಾವತ್ತೂ ಬಯಸ್ಲಿಲ್ಲ. ವಿನೋದ್ ಖನ್ನಾ ಈ ನಟನೆ ಹುಚ್ಚನ್ನ ಬಿಟ್ಬಿಡು, ಇದು ಬಹಳ ಅನಿಶ್ಚಿತತೆಯ ಕ್ಷೇತ್ರ, ಇದು ನಿನಗೆ ಸರಿ ಹೊಂದಲ್ಲ ಅಂತ ಆಗಾಗ ಹೇಳ್ತಾನೆ ಇದ್ರು. ಆದ್ರೆ ಅಕ್ಷಯ್ ಕೇಳಲಿಲ್ಲ, ನಟ ಆಗ್ಬೇಕು ಅಂತ ಹಠ ಹಿಡಿದ್ರು. 1992ರಲ್ಲಿ ಅವ್ರ ತಂದೆ ನಿರ್ಮಿಸಿದಂತ ಹಿಮಾಲಯ ಪುತ್ರ ಅನ್ನುವಂತ ಸಿನಿಮಾ ಒಂದು ಬಿಡುಗಡೆ ಆಯಿತು. ಆ ಒಂದು ಚಿತ್ರ ಹೆಚ್ಚು ಯಶಸ್ವಿಯಾಗ್ಲಿಲ್ಲ. ಆದ್ರೆ ಅಕ್ಷಯ್ ಅವರಿಗೆ ಇದಕ್ಕಾಗಿ ಬೆಸ್ಟ್ ಡೆಬ್ಯೂಟ್ ಅವಾರ್ಡ್ ಸಿಕ್ತು. ಅದೇ ವರ್ಷ ಅವರ ನಟನೆ ಇನ್ನೊಂದು ಸಿನಿಮಾ ಬಾರ್ಡರ್ ತೆರೆಗೆ ಬಂತು. ತಮ್ಮ ನಿಜವಾದ ಮತ್ತು ನೋಡುಗರ ಹೃದಯವನ್ನು ತಟ್ಟುವಂತೆ ಇದ್ದಂತ ಪರಿಣಾಮಕಾರಿ ಅಭಿನಯವನ್ನ ಅವರು ಇದರಲ್ಲಿ ಮೊದಲ ಬಾರಿಗೆ ವ್ಯಕ್ತಪಡಿಸಿದ್ರು. ಏಕೆಂದ್ರೆ ಅವರ ಧರ್ಮವೀರ್ ಸಿಂಗ್ ಪಾತ್ರವನ್ನ ಅವ್ರಿಗೂ ಮುನ್ನ ಅನೇಕ ನಟರು ತಿರಸ್ಕಾರ ಮಾಡಿದ್ರು. ಅದರಲ್ಲಿ ಹೀರೋಯಿಸಂನ ಛಾಯೆನೇ ಇರಲಿಲ್ಲ ಅನ್ನುವಂಥ ಕಾರಣದಿಂದಾಗಿ ಆ ಒಂದು ಪಾತ್ರವನ್ನ ಹಲವಾರು ನಟರು ತಿರಸ್ಕಾರ ಮಾಡಿದ್ರು. ಆದರೆ ಇದರಲ್ಲಿ ಅವರ ನಟನೆ ಕಮಾಲ್ ಮಾಡಿತ್ತು. ವಿಶೇಷವಾಗಿ ಅದರಲ್ಲಿ ಬೀಸುವಂತ ಗಾಳಿಗೆ ತನ್ನೂರಿಗೆ ಹೋಗಿ ತನ್ನ ತಾಯಿಯ ಕುಶಲ ವಿಚಾರಿಸುವಂತ ಹೇಳುವಂತ ದೃಶ್ಯ ಮೈ ಜುಮ್ಮೆನಿಸುವಂತೆ ಮಾಡುತ್ತೆ. ಬಾರ್ಡರ್ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಆದರೆ ಅದರಿಂದ ಆಗ ಅಕ್ಷಯ್ ಸ್ಟಾರ್ ಆಗ್ಲಿಲ್ಲ. ಮಾಮೂಲಿ ಕಲಾವಿದರಾಗಿನೇ ಅವರು ಅಲ್ಲಿ ಹೊರಹೊಮ್ಮಿದ್ರು. 2000 ದಶಕದಲ್ಲಿ ಅವರ ನಟನೆಯ ಕೆಲ ಚಿತ್ರಗಳಾದಂಥ ತಾಲ್, ದಿಲ್ ಚಾಹತಾ ಹೇ, ಹಮ್ರಾಜ್ ಮೊದಲಾದವು ಅವರನ್ನ ಹೊಸ ದಿಗಂತಕ್ಕೆ ಕೊಂಡೊಯ್ದವು. ವಿಶೇಷವಾಗಿ ದಿಲ್ ಚಾಹತಾ ಹೇ ಚಿತ್ರದಲ್ಲಿ ಅವರ ಸಿದ್ಧಾರ್ಥ್ ಪಾತ್ರ ಹಲವು ತರಹದ ಭಾವನಾತ್ಮಕ ಶೇಡ್ಗಳನ್ನ ವ್ಯಕ್ತಪಡಿಸಿತ್ತು. ನಿಜ ಹೇಳಬೇಕು ಅಂದ್ರೆ ಆ ಚಿತ್ರ ನೋಡುವಾಗ ಜನ ಇದು ಜಸ್ಟ್ ನಟನೆ ಅನ್ನೋದನ್ನೇ ಮರ್ತಿದ್ರು. ಅದು ಎಷ್ಟು ಸಹಜವಾಗಿತ್ತು ಮತ್ತು ಎಷ್ಟು ಆಂತರಿಕವಾಗಿ ಹೊರಬಂದಿತ್ತು ಅಂದ್ರೆ ಪ್ರೇಕ್ಷಕರು ಅದರಲ್ಲಿ ತಮ್ಮನ್ನೇ ತಾವು ನೋಡ್ಕೊಂಡ್ರು. ಜನ ಈ ಒಂದು ಸಮಯದಲ್ಲಿ ಅವರನ್ನ ಗಂಭೀರ ಹಾಗೂ ಪ್ರಭಾವಿ ನಟ ಅಂತಾನೆ ಭಾವಿಸ್ತಿದ್ದಾಗ್ಲೇ ಅವರು ಹಮ್ರಾಜ್ನ ತಮ್ಮ ಅದ್ಭುತವಾದಂತಹ ನೆಗೆಟಿವ್ ಪಾತ್ರದ ಜೊತೆ ಹಂಗಾಮ ಎಂಬ ಹಾಸ್ಯ ಚಿತ್ರದಲ್ಲಿ ನಟಿಸಿದ್ರು. ಅದರಲ್ಲಿ ಅವರ ನಟನೆಯ ಜೀತು ಪಾತ್ರ ಇವತ್ತಿಗೂ ಜನರ ಜೇಬ್ನಲ್ಲಿ ಇರುವಂತಹ ಹಳೆಯ ನಾಣ್ಯದಂತೆ ಆಗಾಗ ಠಂಟಣ ಅಂತ ಸದ್ದನ್ನ ಮಾಡ್ತಾನೆ ಇರುತ್ತೆ. ಈ ಒಂದು ಸಿನಿಮಾ ಹಳೆಯದಾದ್ರೂ ಕೂಡ ಅದನ್ನ ನೋಡುವಾಗ್ಲೆಲ್ಲ ಈಗಲೂ ಕೂಡ ಏನೋ ಒಂದು ಬಗೆಯ ಖುಷಿಯನ್ನ ಕೊಡುತ್ತೆ. ಅದರಲ್ಲಿ ಅವರ ಮುಗ್ಧತೆ ಮತ್ತು ಕಾಮಿಡಿ ಟೈಮಿಂಗ್ ಅದ್ಭುತವಾಗಿತ್ತು. ಆದ್ರೆ ಈ Akshaye Khanna ಅವರ ವಿಶೇಷತೆ ಏನು ಅಂದ್ರೆ, ಈ ಜನಪ್ರಿಯತೆ ಬಂದ್ಮೇಲೆ ತಕ್ಷಣ ಅವರು ಅದರ ಗುಂಗಲ್ಲೇ ಕಳೆದು ಹೋಗೋದಿಲ್ಲ. ಅದರಿಂದ ಹೊರಬಂದು ಹೊಸ ಶೈಲಿಯ ಪಾತ್ರಕ್ಕೆ ತಯಾರಿ ನಡೆಸ್ತಾರೆ. Akshaye Khanna ಇವತ್ತಿಗೂ ಮದುವೆಯನ್ನ ಮಾಡ್ಕೊಂಡಿಲ್ಲ. ಅವರ ಒಂದು ಸಂದರ್ಶನದ ವಿಡಿಯೋ ಬಹಳ ವೈರಲ್ ಆಗಿದೆ. ಅದರಲ್ಲಿ ಅವರು ತಮ್ಮ ಹಲವು ಸಂಬಂಧಗಳು ಮುರಿದು ಬಿದ್ದಿದ್ದು ಅಂತ ಹೇಳ್ಕೊಂಡಿದ್ದಾರೆ. ಮತ್ತೆ ಮದುವೆ ನನ್ನ ಆಯ್ಕೆಯ ಸಂಗತಿ ಅಲ್ಲ, ನಾನು ಒಬ್ಬಂಟಿಯಾಗಿ ಸಂತೋಷವಾಗಿದ್ದೀನಿ, ನನಗೆ ಯಾವುದೇ ಸಂಗಾತಿಯ ಅಗತ್ಯ ಇಲ್ಲ ಅಂತನೂ ಅವರು ಹೇಳ್ಕೊಂಡಿದ್ದಾರೆ.
ನಂತರ ಅವ್ರಿಗೆ ಕಾರಣಾಂತರಗಳಿಂದ ತಲೆ ಕೂದಲು ಉದುರೋದಕ್ಕೆ ಶುರುವಾಯಿತು. ಈಗಂತೂ ಕೂದಲು ಉದುರದಂತ ನಟರಿಗೆ ವಿಶೇಷವಾಗಿ ಸಿನಿ ರಂಗದಲ್ಲಿ ಇದು ಅನೇಕ ಬಾರಿ ಆತನ ಅಸ್ತಿತ್ವದ ಪ್ರಶ್ನೆಯಾಗುತ್ತೆ. ಸಾಮಾನ್ಯವಾಗಿ ನಟರಿಗೆ ಕೂದಲು ಉದುರಿದಾಗ ಅವರು ಖಿನ್ನತೆಗೆ ಒಳಗಾಗ್ತಾರೆ ಅಥವಾ ಕೃತಕವಾದಂತ ಕೂದಲನ್ನ ಹಾಕಿಸ್ಕೊಳ್ತಾರೆ. ಆದ್ರೆ ಇಂಥ ಕೃತಕತೆಯ ಹಿಂದೆ ಬಿದ್ದಂತ ಎಲ್ಲರೂ ಕೂಡ ಯಶಸ್ವಿಯಾಗಿಲ್ಲ. ಕೆಲವರು ಸ್ಟಾರ್ ಹೀರೋಗಳಾದ್ರೆ ಕೆಲವರು ಕಣ್ಮರೆಯಾದ್ರು. ಅದೇ ತರ ಈ Akshaye Khanna ಕೂಡ ಕೆಲ ಸಮಯದವರೆಗೂ ಕಣ್ಮರೆಯಾದ್ರು. ಅಂದ್ರೆ ಅವರು ಸತತವಾಗಿ 5 ವರ್ಷಗಳ ಕಾಲ ಕಣ್ಮರೆ ಆಗ್ತಾರೆ. ಆ ಒಂದು ಅವಧಿಯಲ್ಲಿ ಅವರು ಎಲ್ಲೂ ಕೂಡ ಅವರ ಮಾಧ್ಯಮದ ಸಂದರ್ಶನಗಳಾಗ್ಲಿ, ಕಾರ್ಯಕ್ರಮಗಳಾಗ್ಲಿ, ಫೋಟೋಗಳಾಗ್ಲಿ ಯಾವುದು ಕೂಡ ನೋಡೋದಕ್ಕೆ ಸಿಗ್ಲಿಲ್ಲ. ಈ Akshaye Khanna ಎಲ್ಲಿ ಕಣ್ಮರೆ ಆಗಿದ್ದಾರೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಎದ್ದಿತ್ತು. ಆದ್ರೆ 2016ರಲ್ಲಿ ಅವರು ಸಡನ್ ಆಗಿ ವಾಪಸ್ಸಾಗಿ ಈ ಮೂಲಕ ಎಲ್ರಿಗೂ ಆಶ್ಚರ್ಯವಾಗುವಂತೆ ಮಾಡಿದ್ರು. ಡಿಶುಮ್ ಚಿತ್ರದಲ್ಲಿ ಚಿಕ್ಕ ಪಾತ್ರ ಮಾಡಿದ್ರು, ಅದು ಸಾಕಷ್ಟು ತೀಕ್ಷ್ಣವಾಗಿ ಇತ್ತು. ನಂತರ ಶ್ರೀದೇವಿ ಅವರ ಜೊತೆ ಮಾಮ್ ಚಿತ್ರದಲ್ಲಿ ಅದ್ಭುತ ಸ್ಕ್ರೀನ್ ಪ್ರೆಸೆನ್ಸ್ ಕೊಡ್ತಾರೆ. ಸೆಕ್ಷನ್ 375 ಎಂಬ ಚಿತ್ರದಲ್ಲೂ ಕೂಡ ಅವರ ಅದ್ಭುತ ನಟನೆ ಹೊರಹೊಮ್ಮಿತ್ತು. ಮತ್ತೆ ಇದಾದ್ಮೇಲೆ 2025ನೇ ವರ್ಷವನ್ನ ದೇವರು ಅವ್ರಿಗಾಗಿ ಒಂದು ವಿಶೇಷ ಕಾಣಿಕೆಯಾಗಿನೇ ಕೊಟ್ಟಿದ್ದ. ಈ ಹಿಂದೆ ಹಲವು ಸಲ Akshaye Khanna ಹಲವಾರು ತಪ್ಪು ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು. ಉದಾಹರಣೆಗೆ ಫ್ಯಾಮಿಲಿ ಮ್ಯಾನ್ ಸರಣಿಯ ಆರಂಭದಲ್ಲಿ ಅಕ್ಷಯ್ ಖನ್ನಾಗೆ ಅದರಲ್ಲಿ ನಟಿಸೋದಕ್ಕೆ ಚಾನ್ಸ್ ಸಿಗಲಿತ್ತು ಅಂತ ಹೇಳಲಾಗುತ್ತೆ. ಆದ್ರೆ ಹಣ ಕಡಿಮೆ ಅಂತ ಅವರು ಆ ಒಂದು ಆಫರ್ ಅನ್ನ ತಿರಸ್ಕಾರ ಮಾಡಿದ್ರು. ನಂತರ ಆ ಒಂದು ಸರಣಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತು. ಅಲ್ಲಿ ನಟ ಮನೋಜ್ ಬಾಜ್ಪಾಯಿ ಅದ್ಭುತ ಕೆಲಸವನ್ನ ಮಾಡಿದ್ರು. ಆದ್ರೆ Akshaye Khanna ಇದ್ದಿದ್ರೆ ಅವರು ಮನೋಜ್ ರವರ ಆಕ್ಟಿಂಗ್ ಅನ್ನು ಕೂಡ ಮೀರಿಸ್ತಾ ಇದ್ರು ಅಂತ ಹಲವರ ಅಭಿಪ್ರಾಯ. ಆದ್ರೆ ದೇವರು ಕೆಲವೊಂದ್ಸಾರಿ ಕೆಲವು ತಪ್ಪು ನಿರ್ಧಾರಗಳನ್ನ ಮಾಡಿಸಿದ್ರು ಕೂಡ ಕೆಲವೊಂದನ್ನ ಅವ್ರಿಗಾಗಿನೇ ಉಳಿಸಿರ್ತಾನೆ. 2025ರಲ್ಲಿ ಅಕ್ಷಯ್ ಅವರ ಅದೃಷ್ಟ ಖುಲಾಯಿಸಿದ್ದು ಮಾತ್ರವಲ್ಲದೆ ಸತತ ಸೋಲುಗಳ ಹೊಡೆತಕ್ಕೆ ಸಿಲುಕಿ ಜರ್ಜರಿತರಾಗಿದ್ದಂಥ ಬಾಲಿವುಡ್ ಸಿನಿ ಉದ್ಯಮಕ್ಕೆ ಅದು ಲಾಭದಾಯಕ ಸಮಯವಾಗಿ ಹೊರಹೊಮ್ಮುತ್ತೆ. ಛಾವಾ ಚಿತ್ರದಲ್ಲಿ ಔರಂಗಜೇಬನ ಪಾತ್ರವನ್ನ ಆ ಕ್ರೂರತೆ, ಶಾಂತತೆ ಮತ್ತು ಸಂಯಮದೊಂದಿಗೆ ಅವರು ನಿಭಾಯಿಸಿದ್ರು. ಛಾವಾ ಚಿತ್ರದ ಇವರ ವಿಶಿಷ್ಟ ಬಗೆಯ ನಟನೆಯನ್ನು ನೋಡಿ ಚಿತ್ರಮಂದಿರಗಳಲ್ಲಿ ಜನ ಶಿಳ್ಳೆಯನ್ನ ಹೊಡಿಲಿಲ್ಲ. ಆದ್ರೆ ಆ ಪಾತ್ರದ ನೈಜತೆ ಅವರು ಪಾತ್ರವನ್ನ ಕೋಪದಿಂದ ಬೈಯೋದಕ್ಕೆ, ಶಾಪ ಹಾಕೋದಕ್ಕೆ ಶುರು ಮಾಡಿದ್ರು. ಜನರೆಲ್ಲ ಅದು ನಟ Akshaye Khanna ಎಂಬ ವಾಸ್ತವದ ಸತ್ಯವನ್ನೇ ಮರ್ತಿದ್ರು. ಮತ್ತೆ ಅವರ ಮೈಮಾಟ ಹಾಗೂ ನಟನೆಯಲ್ಲಿ ಔರಂಗಜೇಬನನ್ನೇ ನೆನಪಿಸ್ಕೊಂಡಿದ್ರು. ಇನ್ನು ಈಗ ಬಂದಿರುವಂತಹ ಧುರಂಧರ್ನಲ್ಲೂ ಕೂಡ ರೆಹಮಾನ್ ಡಕಾಯತ್ ಪಾತ್ರ ವೀಕ್ಷಕರ ಹೃದಯದ ಆಳಕ್ಕೆ ಇಳಿದಿದೆ. ಈ ಒಂದು ಸಿನಿಮಾ ಎಲ್ಲಾ ಕಡೆ ಭಾರಿ ಗಳಿಕೆಯನ್ನ ಮಾಡ್ತಿದೆ. 2025ರ ಈ ವರ್ಷ ಅಕ್ಷಯ್ ಅವರಿಗೆ ಒಂದು ಯಶಸ್ಸಿನ ವರ್ಷವಾಗಿ ಪರಿಣಮಿಸಿದೆ. ಸಾಮಾನ್ಯವಾಗಿ ದೊಡ್ಡ ಹೀರೋಗಳ ಬಗ್ಗೆ ಚರ್ಚೆ ನಡೆಯುತ್ತೆ, ಆದ್ರೆ ಇಲ್ಲಿ ಅಕ್ಷಯ್ ಅವರ ಹಾಡು ಭಾರಿ ವೈರಲ್ ಆಗಿದೆ. ಮತ್ತೆ ತಮಾಷೆ ವಿಷಯ ಏನಂದ್ರೆ ಡ್ಯಾನ್ಸ್ ಸ್ಟೆಪ್ ಅನ್ನ ಅವರೇ ಸ್ವತಃ ನೃತ್ಯ ಸಂಯೋಜನೆ ಮಾಡಿದ್ದಾರೆ. ಅವರು ಕಾರಿನಿಂದ ಇಳಿದು ಬರುವಂತ ಸೀನ್ ಇದೆಯಲ್ಲ, ಆ ಒಂದು ಸೀನ್ಗೆ ಜನ ಮಾರು ಹೋಗಿದ್ದಾರೆ. ಅವ್ರಿಗೆ ಇಲ್ಲಿ ಯಾವುದೇ ಕೊರಿಯೋಗ್ರಾಫರ್ ಡ್ಯಾನ್ಸ್ ಸ್ಟೆಪ್ ಅನ್ನ ಹೇಳ್ಕೊಟ್ಟಿರಲಿಲ್ಲ. ಅವರು ಈ ಹಿನ್ನೆಲೆ ಸಂಗೀತಕ್ಕೆ ತಮಗೆ ಬಂದ ಹಾಗೆ ಸ್ಟೆಪ್ ಅನ್ನ ಹಾಕಿದ್ದಾರೆ. ಹಾಗೂ ಇದು ಬಲೂಚಿಸ್ತಾನದ ಕಲ್ಚರಲ್ ಡ್ಯಾನ್ಸ್ ಅನ್ನುವಂತ ಫ್ಯಾಕ್ಟ್ ಈಗ ವರದಿಯಾಗಿದೆ. ಇದರಲ್ಲಿ ಇವರ FA9LA ಅನ್ನುವಂತ ಸಾಂಗ್ ಈಗ ಎಲ್ಲಾ ಕಡೆ ರೀಲ್ಸ್ ಗಳಲ್ಲಿ ಸದ್ದನ ಮಾಡ್ತಿದೆ. ಇದನ್ನ ಬಹ್ರೇನ್ ಮೂಲದ ರಾಪರ್ ಆದಂತ ಫ್ಲಿಪ್ಪಿರ್ಚಿ ಎಂಬ ಗಾಯಕ ಹಾಡಿದ್ದಾರೆ. FA9LA ಎಂಬ ಪದವನ್ನ ಅರಬಿಕ್ ನಲ್ಲಿ FAQL ಅಂತ ಉಚ್ಚಾರಣೆ ಮಾಡಿದ್ದಾರೆ. ಹೀಗಂದ್ರೆ ಪಾರ್ಟಿ ಮಾಡೋಣ ಮತ್ತೆ ಮೋಜು ಮಸ್ತಿ ಮಾಡೋಣ ಅಂತ ಅರ್ಥ. ಇನ್ನು ಅವರ ಮುಂಬರುವಂತಹ ಅನೇಕ ಚಿತ್ರಗಳು ಕೂಡ ಇದ್ದಾವೆ. Dhurandhar 2, Drishyam 3, ಮತ್ತೆ ನೆಟ್ಫ್ಲಿಕ್ಸ್ಗಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಪ್ರಾಜೆಕ್ಟ್ ಕೂಡ ರೆಡಿ ಇದೆ. ಈ ರೀತಿ ಸಾಲು ಸಾಲು ಚಿತ್ರಗಳು ಈಗ ಅವ್ರ ಮುಂದೆ ಇದ್ದಾವೆ. ಒಟ್ನಲ್ಲಿ ಈ ಅಕ್ಷಯ್ ರವರ ಈ ಏಳು ಬೀಳಿನ ಕತೆ ನಮ್ಗೆ ಏನನ್ನ ಕಲಿಸುತ್ತೆ ಅಂದ್ರೆ, ಈ ಯಶಸ್ಸು ಅನ್ನೋದು ಅನೇಕ ಬಾರಿ ಸತತ ಹೋರಾಟದ ನಂತರ ಸಿಗುತ್ತೆ. ಈ Akshaye Khanna ಅವರು ಹೆಸರನ್ನ ಆಯ್ಕೆ ಮಾಡದೆ ಕೇವಲ ಕೆಲಸವನ್ನಷ್ಟೇ ಆರಿಸ್ಕೊಂಡ್ರು. ಅವರು ತಡವಾಗಿ ಮಿಂಚಿದ್ರು ಕೂಡ ಅವರ ಮಿಂಚಿನ ಬೆಳಕಲ್ಲಿ ಉಳಿದೆಲ್ಲವರೂ ಕೂಡ ಮಂಕಾಗಿ ಹೋದ್ರು. ಇಲ್ಲದೇ ಇದ್ರೆ ಧುರಂಧರ್ನಲ್ಲಿ ಇಷ್ಟೊಂದು ಕಲಾವಿದರು ಇದ್ರೂ ಕೂಡ ಅಕ್ಷಯ್ ಅವರನ್ನ ಮೆರೆಸೋದಿಕ್ಕೆ ಕಾರಣನೇ ಇರ್ತಿರ್ಲಿಲ್ಲ. ಅರ್ಜುನ್ ರಾಂಪಾಲ್, ಸಂಜಯ್ ದತ್, ರಣವೀರ್ ಸಿಂಗ್ ಹೀಗೆ ಎಲ್ಲರೂ ಕೂಡ ಅಲ್ಲಿ ಇದ್ರೂ ಜನರ ಮೇಲೆ ನಿಜವಾದ ಛಾಯೆ ಬೀರಿದ್ದು ಯಾರು ಗೊತ್ತಾ? ಅವರೇ Akshaye Khanna. ಆದಷ್ಟು ಬೇಗ ನಟ Akshaye Khanna ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ನಟಿಸುವಂತಾಗ್ಲಿ, ಇಲ್ಲಿಯೂ ಕೂಡ ನೆನಪಲ್ಲಿ ಉಳಿಯುವಂತ ಮುಖ್ಯ ಪಾತ್ರಗಳಲ್ಲಿ ಅವರು ಕಂಗೊಳಿಸ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.